ನಮಸ್ಕಾರ ವೀಕ್ಷಕರೇ, Praja fast news ಕನ್ನಡಕ್ಕೆ ಸ್ವಾಗತ. ನಾನು ರಾಧಿಕಾ. ರಾಯಚೂರು ಜಿಲ್ಲೆ ಲಿಂಗಸುಗೂರು ತಾಲೂಕಿನ ಗುರುಗುಂಟ ಹೋಬಳಿಯಲ್ಲಿ ರೈತರಿಗೆ ಬೇಕಾಗಿರುವ ವಸ್ತುಗಳನ್ನು ಪೈಪ್ಲೈನ್ ಹಾಗೂ ಪಿಂಕ್ಲರ್ ನಾಜಲ್ ಇವುಗಳನ್ನು ನಾಲ್ಕುನೂರು ಮೂರಕ್ಕೆ ಕೃಷಿ ಅಧಿಕಾರಿಗಳು ಮಾರಿಕೊಳ್ಳುತ್ತಿದ್ದಾರೆ. ಯಾರದ ಭಯವಿಲ್ಲದೆ ನಡೆಯುತ್ತಿರುವ ಕ್ರಮಗಳನ್ನು ಆರ್ ಎಸ್ ಪಕ್ಷದ ರಾಜ್ಯ ರೈತ ಕಾರ್ಯದರ್ಶಿ ಶಿವರಾಜ್ ಕಪ್ಗಲ್ ಆರೋಪ ಮಾಡ್ತಾ ಇದ್ದಾರೆ. ಒಬ್ಬ ರೈತನ ಹತ್ತಿರ ಮುನ್ನೂರು ರೂಪಾಯಿ ವಸೂಲಿ, ಅದು ಒಬ್ಬ ಮಧ್ಯವರ್ತಿಯನ್ನು ಇಟ್ಟುಕೊಂಡು ರಾಯಚೂರು ಜಿಲ್ಲೆ ಲಿಂಗಸುಗೂರು ತಾಲೂಕಿನ ಗುರುಗುಂಟ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳು ಆದ ಎಒ ಮತ್ತು ಅಕೌಂಟೆಂಟ್ ಸೇರಿ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಮಧ್ಯವರ್ತಿಯನ್ನಾಗಿ ಮಾಡಿಕೊಂಡು ರೈತರಿಗೆ ಕೃಷಿ ಉಪಕರಣಗಳನ್ನು ನೀಡುವ ಸಂದರ್ಭದಲ್ಲಿ ಗೋದಾಮಿನ ಬಳಿ ಒಬ್ಬೊಬ್ಬ ರೈತನಿಂದ ಬರೋಬ್ಬರಿ ಮೂರ್ನೂರು ರೂಪಾಯಿ ವಸೂಲಿ ಮಾಡುತ್ತಿರುವ ಸಂದರ್ಭವನ್ನು ನೀವು ಗಮನಿಸಬಹುದು. ಈ ವಿಡಿಯೋವನ್ನು ಗಮನಿಸಿದ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು, ವಸೂಲಿಗೆ ಇಳಿದ ಅಧಿಕಾರಿಗಳು ಮತ್ತು ಇನ್ನಿತರ ಮೇಲೆ ಸುಮೋಟೋ ಆಕ್ಷನ್ ರೂಪದಲ್ಲಿ ಇವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ರೈತ ಘಟಕವು ಆಗ್ರಹಿಸುತ್ತದೆ. ವರದಿಗಾರರು ರಿಯಾಜ್, ರಾಯಚೂರ್. ಇದೇ ತರ ಸುದ್ದಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಲ್ಲಲ್ಲ, ಈಗ ರೈತರಿಗೆ ಒಬ್ಬೊಬ್ಬರಿಗೆ ಮುನ್ನೂರು ರೂಪಾಯಿ ಅಂತಂದರೆ ಇದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಕೇಳಕ್ಕೆ ಉತ್ತರ ಕೊಡು.
ಹ್ಞೂ ಫೋಟೋ ಜೆರಾಕ್ಸು. ಹ್ಞೂ
ಏ ಗಂಗಪ್ಪ.
ಇದು ಮುಗಿಲಿ ತಗೋಣ, ಮಾತಾಡ್ತೀವಿ. ಹಾಂ, ಒಬ್ರದ್ದು ಮುಗಿಲಿ.
ಹ್ಞೂ ಆಯ್ತು, ಮತ್ತೆ
ಹನುಮಂತ. ಹ್ಞೂ ತಗೋ ಕೊಡು. ಸರಿಯಪ್ಪ, ಸಾಕಣ.
ಅಂಬು ರೊಕ್ಕ ನನ್ನ ಹತ್ರ ಇಲ್ಲ. ನಾನು ಮತ್ತೆ ಮೊದಲು ಯಾವ ಆಸಲ ಒಯ್ದಾಗ ನಾನು ರೊಕ್ಕ ಕೊಟ್ಟಿಲ್ಲ, ಎಲ್ಲ ಸುಮ್ಮ ಹಂಗೆ ಬಂದಿಲ್ಲ ನಾನು ಹೊಲ್ದಾಗ.
ಮುಂಜಾನೆ ಕೊಡು, ಗೌಡ್ ಕೊಡು. ನೆಕ್ಸ್ಟ್ ಹೊನ್ನಳ್ಳಿ ಕೊಡು
ರಾಜೇ ಸಾಬ್ ಫಕೀರ್ ಸಾಬ್.
ಕೊಡ್ರು, ಅದು ಏನಿರ್ತೈತೋ ಅಣ್ಣ.
ಇಲ್ಲ, ಮೊದಲು ನಂದು ಬಂದಿಲ್ಲ ಅದಕ್ಕೆ.
ಅದೇ ನಿಂದ ನಮ್ರಿ ಆಧಾರ್ ಕಾರ್ಡ್ ಯಾರು?
ಮಂಜುನಾಥ್ ಯಾರು? ರಾಜೇ ಸಾಬ್ ಫಕೀರ್ ಸಾಬ್.
ರಾಜ್ ಸಾಬ್ ಫಕೀರ್ ಸಾಬ್ ಯಾರು? ಹಾಂ ಕೊಡು. ನೆಕ್ಸ್ಟ್ ನೆಕ್ಸ್ಟ್ ಯಾರು?
ನಂದನ ಹತ್ತೊಂಬತ್ತು.
ಅಲ್ಲ, ಹನುಮಂತ, ಹನುಮಪ್ಪ, ಭೀಮಪ್ಪ.
ಇಪ್ಪತ್ತೊಂದು
ಹ್ಞೂ ತಗೋ.
ಏನನ್ನ?
ಇಪ್ಪತ್ತೊಂದ
ಹ್ಞೂ ಇಪ್ಪತ್ತೊಂದು.
ಬಂದಿಲ್ಲ ರೀ.
ಹಾಂ, ಏನನ್ನ?
ಫೋನ್ ಮಾಡ್ತಾರೆ, ಬಂದು ಫೋನ್ ಮಾಡ್ತಾರೆ.
ಹೇಳೇನಂತಾರೆ, ಯಾರು ಬಂದಿಲ್ಲ.
ಇಲ್ಲ ಇಲ್ಲ, ತಡಿ, ಸಿಗಲ್ಲ ತಡಿ.
ನಮ್ದು
ಹತ್ತೊಂಬತ್ತು ಬಂದಿಲ್ಲ ನೋಡೋಣ.
ಹ್ಞೂ
ಕಾಣುತ್ತಿಲ್ಲ.
ಹಾಂ.
ಹನುಮಪ್ಪ ತೋರಿ.
ನಮ್ದು ಇಪ್ಪತ್ತೊಂದು.
ಏನು
ತಡಿ ನೋಡೋದಿಲ್ಲ. ಏನು ಪೈಪ
ಹೌದಾ ಅಣ್ಣ ಬಾ ನಿಮ್ದು.
ಹಾಂ, ಇಲ್ಲ ಏನು ನಾ ಏನು ಮಾತಾಡ್ಸಿಲ್ಲ.
ಅಲ್ಲ, ಇದು ಏನು ನನ್ಗೆ ಹೇಳು ಬಾ.
ಅದಕ್ಕೆ ಮುನ್ನೂರು ಮುನ್ನೂರು ಒಬ್ಬೊಬ್ರಿಗೆ ಮುನ್ನೂರು ಅಂತ ಕೇಳ್ತಾ ಇದ್ದೀನಿ.
ಹಾಂ, ಅಲ್ಲ, ಫೋಟೋದ್ದು ಜೆರಾಕ್ಸಿಂದ ಅಂತ ತೊಗೊಂತಾರ.
ಹಾಂ, ಅದು ಎಷ್ಟು ಖರ್ಚಾಗುತ್ತೆ?
ಹಾಂ,
ಎಷ್ಟು ಖರ್ಚಾಗುತ್ತೆ ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಅಂದ್ರೆ ಎಲ್ಲಿ ಹೋಗ್ಬೇಕು ರೈತರು? ಅದೇನು?
ಇದು ಫೋಟೋ ತೊಳಿಬೇಕು. ಎ ಡಿ ಆಫೀಸಿಗೆ ಒಂದು, ಆರ್ ಎಸ್ ಕೆ ಒಂದು, ಅರ್ಜಿ ಫೈಲ್ ಒಂದು.
ಹಾಂ ಹಾಂ
ನೀವಾಗಿ ತೊಗೊಂಡ್ರೆ ತೊಗೊಂತೈತಿ, ಬೇಡಪ್ಪ ಅಂದ್ರೆ ಬಿಡ್ತೈತಿ.
ನಾನು ತಗೋ ಅಂತ ಹೇಳಿಲ್ಲ, ನಿಮ್ಮ ರೂಲ್ಸ್ ಇದೆ ತಗೊಳಕ್ಕೆ ಅಷ್ಟೇ ಕೇಳ್ತಾ ಇದ್ದೀನಿ.
ಅಲ್ಲಲ್ಲ, ಈಗ ಫೋಟೋ ಹಾಕೋದು ಜೆರಾಕ್ಸ್ ಯಾರು ಕೊಡಬೇಕು?
ಎಷ್ಟು ಒಬ್ಬೊಬ್ಬರ ಥರ ಮುನ್ನೂರು ರೂಪಾಯಿ ಅಂದ್ರೆ ಎಷ್ಟಾಯಿತು? ನಿಮ್ಮ ತಗೊಳಂತ ಹಣ ತಗೊಳ್ಳೋ ರೂಲ್ಸ್ ಯಾರು ಕೇಳ್ತ ಯಾರು ಕೇ ಕೊಟ್ಟದ್ದು ನಿಮ್ಗೆ?
ಅಲ್ಲ ಅಲ್ಲ, ಅದೇ ಈಗ ಇಲ್ಲಿ ಕೇಳೋಣ. ಅಲ್ಲಲ್ಲ, ಇಲ್ಲಿ ಕೇಳ, ಇಲ್ಲಿ ಕೇಳೋಣ, ಈಗ ಇಲ್ಲಿ ಕೇಳ.
ನಾವೀಗ ಲೈವ್ ಮಾಡ್ಬೇಕಾಗತ್ತಣ್ಣ. ನಾನು ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷನು, ನಾನು ರಾಜ್ಯಾಧ್ಯಕ್ಷ ಇದ್ದೀನಿ, ನಾನು ಇವರು ತಾಲೂಕು ಅಧ್ಯಕ್ಷ, ನಾನು ಜಿಲ್ಲಾ ಅಧ್ಯಕ್ಷ, ರಾಜ್ಯಾಧ್ಯಕ್ಷ.
ಅಲ್ಲೋ, ನೀವ ಗೊತ್ತಿದ್ರೆ ನೀವು ಹೆಂಗ ಮಾಡ ಅದ ಗೊತ್ತೈತೆ ಅಣ್ಣ. ಅಲ್ಲಲ್ಲ, ಗೊತ್ತೈತೆ. ಅಲ್ಲ, ಇಲ್ಲಿ ಕೇಳ, ತಗೊಂಡ್ರ ತಗೊಂತೈತಿ, ಇಲ್ಲ ಮಾಡಪ್ಪ ಕಂಪ್ನಿಯವ್ರು ಮಾಡ್ತಾರ.
ತಗೋ ಅಂತ ನಾ ಹೇಳೋದಿಲ್ಲ. ವಾಸ್ತರ ಮನುಷ್ಯ ಸರಿ, ನಿಮ್ಮ ಅಧಿಕಾರಿ ಯಾರಲ್ಲಿ ಕರೆಸ್ರಿ.
ಹ್ಮ್, ಬರ್ತಾರೆ ತಡಿ.
ಒಬ್ಬೊಬ್ಬರಿಗೆ ಮುನ್ನೂರು ಮುನ್ನೂರು ರೂಪಾಯಿ ಅಂದ್ರೆ ರೈತರಿಗೆ ಎಲ್ಲಿಗೆ ಹೋಗ್ಬೇಕು?
ಆಯ್ತು ಆಯ್ತು,
ಈಗ ಫಸ್ಟ್ ಐದೈದು ಸಾವಿರ ರೂಪಾಯಿ ಕಟ್ಟೈತೆ, ಆಮೇಲೆ ಎಲ್ಲ ಫೋ ಜಿರಸು ಫೋಟ ಎಲ್ಲ ಕೊಡಂದ್ರೆ ಎಲ್ಲ ಕೊಟ್ಟೈತೆ.
ಎಷ್ಟು ಜನ ಆಯಿತು? ಹಾಂ ಮತ್ತೆ ಹಾಂ ಮತ್ತೆ ನನ್ನ ಕಡೆ ಎಲ್ಲ ರೆಕಾರ್ಡಿಂಗ್.
ಅಲ್ಲ, ಈಗ ಜಿರಸು ಜಿರಸು ಮಾಡಿಸದ, ಫೋಟೋ ಅಂದ್ರೆ ಫೋಟೋ ಕೊಟ್ಟದ.
ಅದೇ ಅದೇ ನೀವು ಅವ್ರು ಕೇಳ್ದಂಗೆಲ್ಲ ಎದಕ್ಕೆ ಕೊಡ್ತಾ ಇದ್ದಾರೆ ನೀವೆಲ್ಲ?
ನಾ ಕೊಟ್ಟಿಲ್ಲ. ನಾನೀಗ ನನ್ನ ಮೇಲೆ ರೊಕ್ಕ ಇಲ್ಲ, ನನ್ನ ಹತ್ರ ರೊಕ್ಕನಿಲ್ಲ, ಈಗ ನಾ ತೊಗೊಂಬಂದಿಲ್ಲ ನಾನು.
ರೂಲ್ಸ್ ಇದೆ ತಗೋ. ಅದು ಮುನ್ನೂರು ರೂಪಾಯಿ ರಿಸಿಪ್ಟ್ ಕೊಡು, ಮುನ್ನೂರು ರೂಪಾಯಿ ತಗೋ, ರಿಸಿಪ್ಟ್ ಕೊಡು ನನಗೆ. ಇಲ್ಲಾಂದ್ರೆ ಅವ್ರ ರೈತರಿಗೆ ಎಲ್ಲರಿಗೂ ಮುನ್ನೂರು ಮುನ್ನೂರು ವಾಪಸ್ ಕೊಡು.
ಯಾರು ವಾಪಸ್ ಕೊಡ್ತಾರೆ ತಗೋಪ್ಪ, ತಗೋ ಇದನ್ನ ತಗೋ, ಇದನ್ನ ತಗೋರಿ. ಯಾರ್ದದು?
ಇಪ್ಪತ್ತೊಂದು.
ಹಾಂ, ಇಪ್ಪತ್ತೊಂದು ಬೇಡ ರೊಕ್ಕ.
ಯಾಕೆ ಹೇಳಾರಲ್ಲ ಕೇಳಾರಲ್ಲ ಅಂತೇಳಿ ಬೇಕಾದಂಗೆ ಮಾಡ್ತಾ ಇದ್ದೀರಿ ನೀವು.
ಆಯ್ತು ಆಯ್ತು ಅಣ್ಣ, ಅಣ್ಣ ರೊಕ್ಕ ವಾಪಸ್ ಕೊಡಕತ್ತೈತೆ.
ನೂರು ನೂರು ರೂಪಾಯಿ ತಗೋ ಬೇಕಾದ್ರೆ, ಜೆರಾಕ್ಸ್ ಇದಕ್ಕೆ ಬೇಕಾದ್ರೆ ನೂರು ನೂರು ರೂಪಾಯಿ ತಗೋ.
ಅಲ್ಲಲ್ಲ, ಅದನ್ನು ಬೇಡ ಅಣ್ಣ, ಅದನ್ನು ಬೇಡ. ಅದೇನ ಕಂಪ್ನಿಯವ್ರು ಕಟ್ಕೊಂತಾರ, ಅವ್ರೇನು ಅವ್ರು ಮಾಡ್ಕೊಂತಾರ, ಅದನ್ನು ಅಷ್ಟು ಒಳ್ಳೆ ಕೊಡ್ತೈತೆ.
ಹಾಂ,
ಸರಿ ಬರ್ರಿ.
ಮುನ್ನೂರು ಮುನ್ನೂರು ರೂಪಾಯಿ ಕೊಡ್ರಿ ಅವ್ರಿಗೆ.
ಆಯ್ತು ಆಯ್ತು, ಒಳ್ಳೆ ಕೊಡ್ತೈತೆ ಬರ್ರಿ ತಗೋರಿ.
ಈಗ ರೈತರಿಗೆ ಏನು ಏನು ಇದನ್ನೇ ಇಲ್ಲ, ಎಲ್ಲಾರ ಬಡ್ಕೊಂಡು ತಿನ್ನೋರು ಆದ್ರಲ್ಲ.
ಅಣ್ಣ ಒಳ್ಳೆ ಕೊಡ್ತೈತೆ ಅಂತ ಹೇಳಕತ್ತೈತಲ್ಲ, ಏನೋ ಗೊತ್ತಿಲ್ಲ ಹುಡುಗ ತಗೊಂಡಾರ, ತಗೊಂಡಾರ ಒಳ್ಳೆ
ಅಲ್ಲ, ಒಳ್ಳೆ ಕೊಡಕೈತಿರಲ್ಲ, ಅದನ್ನ ಯಾಕೆ ಉದ್ದೇಶ
ಇಸ್ಕೋಬಾರ್ದ್ರಿ, ನಿಮ್ಗೆ ಗೊತ್ತಿಲ್ಲ
ಕೊಡ,
ಯಾಕೆ ಮಾಡಿದ್ರಿ ಅಂತ.
ಸರ?
ಒಳ್ಳೆ ಕೊಡ್ತಾರ ಸರ್. ಒಳ್ಳೆ ಈಗ ಅವ್ರ ಗೊತ್ತಿಲ್ಲ, ಈಗ ಇಲ್ಲಿ ಅವ್ರು
ಸರ್ ನಿಮ್ಗೆ ಗೊತ್ತಿಲ್ಲ, ಇಸ್ಕೊಂಡ ತಪ್ಪಲ್ವ ಸರ?
ಅಲ್ಲ, ಫಸ್ಟ್ ಇಸ್ಕೊಂಡದ್ದು ಎದ್ರ ಸಲಗೆ ಅಂತ
ಜೆರಾಕ್ಸಿಂದು ಪರಾಕ್ಸಿಂದ ಇರ್ತೈತೆ, ಇಸ್ಕೊಂಡಿರ್ತಾರೆ.
ಎದ್ರ ಸಲಗಿಸಿ ಅಂತ ಇದ್ರಂತ, ಎದ್ರ ಸಲಗಿಸಿ ಅಂತ ಇದ್ರಂತ.
ಈಗ ಒಳ್ಳೆ ಕೊಡ್ತಾರಲ್ಲ, ಯಾಕೆ ತಲೆ ಕೊಡ್ಸಂತ ಬರ್ರಪ್ಪ.
ಈಗ ಕ್ವಶನ್ ಕ್ವಶನ್ ಮಾಡಿದ್ರೆ ಮಾತ್ರ ನೀವು ಇದು ಮಾಡ್ತಾ ಇದ್ದೀರಾ, ಕ್ವಶನ್
ಕೇಳಿದದಕ್ಕ ಕೊಟ್ರ ಕೇಳಲ್ಲ.
ಆಯ್ತು ಆಯ್ತು ಬ ಆಯ್ತು ಆಯ್ತು.
ಮಾಡ್ಲಿಕ್ಕಪ್ಪ ಅಂದ್ರೆ ಹಂಗೆ ತಗೊಂಡು ಹೋಗ್ತಾ ಇದಾರೆ ನೀವೆಲ್ಲ.
ಇರ್ತಾರಲ್ಲ, ಮೊದಲೇ ಅವ್ರಿಗೆ ಹೇಳ್ಬಿಡ್ಬೇಕು, ರೈತರಿಗೆ ಹಿಂಗೆ ಮಾಡ್ಬೇಕು, ಹಿಂಗೆ ತಂದು ಕೊಡ್ಬೇಕಂತ
ಅಲ್ಲ
ಹಾಂ,
ಹೇಳ್ಬಿಡ್ಬೇಕು.
ಅಲ್ಲಲ್ಲ, ಈಗ
ಒಬ್ಬೊಬ್ರು ತೊಗೊಂಬಂದಿರ್ತಾರೆ, ಒಬ್ಬೊಬ್ರು ತೊಗೊಂಬರಲ್ಲ.
ಲಾಸ್ಟ್ ಕುಂದಿರ್ಸಿ
ಹತ್ತು ರೂಪಾಯಿ ಫ್ರೀಯಾಗಿ ಬಂದಿರ್ತಾನ ಒಬ್ಬ.
ಈಗ ಇಲ್ಲಿ ಇಲ್ಲಿ ಕೇಳು.
ಈಗ ಸದ್ಯಕ್ಕೆ ರೈತರ ಕಷ್ಟ ಅಂಬದು ಏನು ಗೊತ್ತೈತಿ ಅದು?
ಮತ್ತೆ ಇಷ್ಟು ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಅಂದ್ರೆ ಎಷ್ಟಾಯ್ತು ಈಗ?
ಈಗ ಫೋಟೋ ತೆಗೆದ್ಮೇಲೆ ಫೋಟೋ.
ಹಾಂ, ಒಂಬತ್ತು ಸಾವಿರ ರೂಪಾಯಿ.
ಅದು ಒಂದು ಫೋಟೋ
ಹಾ, ಮೂವತ್ತು ಸೆಟ್ಗೆ.
ಹಾಂ ಮತ್ತೆ.
ಜೆರಾಕ್ಸ್ ಮಾಡಿ ಕೊಡ್ರಿ.